B.Ed 1st semester pm-1 ಘಟಕ 2 ಭಾಷಾ ನೀತಿಗಳು ಹಾಗೂ ರಾಜನೀತಿಗಳು. ಭಾಷಾ ನೀತಿಗಳು ಹಾಗೂ ರಾಜನೀತಿಗಳಲ್ಲಿ ಘಟಕ 2ರಲ್ಲಿ ಪಠ್ಯಕ್ರಮ ಅಭಿವೃದ್ಧಿಗೆ ಎನ್ ಸಿ ಎಫ್ 2005ರ ಶ್ಲಾಘಿಸಿರುವ 5 ಮಾರ್ಗದರ್ಶಿ ತತ್ವಗಳು. ಇಲ್ಲಿ ಜ್ಞಾನವನ್ನು ಶಾಲೆಯ ಹೊರಗಿನ ಜೀವನಕ್ಕೆ ಸಂಬಂಧೀಕರಿಸುವುದು, ಕಲಿಕಾ ಪ್ರಕ್ರಿಯೆಯಲ್ಲಿ ಬಾಯ್ಪಾಠ ಮಾಡುವ ವಿಧಾನಗಳಿಂದ ಹೊರಬರುವುದನ್ನು ಖಚಿತಪಡಿಸಿಕೊಳ್ಳುವುದು, ಪಠ್ಯಕ್ರಮವು ಪಠ್ಯಪುಸ್ತಕಗಳನ್ನು ಮೀರಿ ನಿಲ್ಲುವಂತೆ ಶ್ರೀಮಂತಗೊಳಿಸುವುದು, ಪರೀಕ್ಷೆಗಳನ್ನು ಹೆಚ್ಚು ನವ್ಯ ಮಾಡುವ ಹಾಗೂ ತರಗತಿಯ ಕಲಿಕಾ ಪ್ರಕ್ರಿಯೆಗಳೊಂದಿಗೆ ಸಮ್ಮಿಳಿತಗೊಳಿಸುವುದು, ಪ್ರಜಾಸತ್ತಾತ್ಮಕ ರಾಜ್ಯ ವ್ಯವಸ್ಥೆಯಲ್ಲಿ ಪರಸ್ಪರ ಶ್ರದ್ಧೆ ಹಾಗೂ ಪ್ರೀತಿಗಳುಳ್ಳ ಕಾಳಜಿಗಳನ್ನು ಬೆಳೆಸುವುದು. ಒಟ್ಟಾರೆಯಾಗಿ ಜ್ಞಾನವನ್ನು ಶಾಲೆಯ ಹೊರಗಿನ ಜೀವನಕ್ಕೆ ಸಂಬಂಧೀಕರಿಸುವುದು. ಹೊರಗಿನ ಜೀವನಕ್ಕೆ ಜ್ಞಾನಕ್ಕೆ ಸಂಬಂಧವಿರಬಾರ್ದು. ಕಲಿಕೆಯ ಒಂದು ಪ್ರಕ್ರಿಯೆಯಲ್ಲಿ ಬಾಯಿಪಾಠ ಕೂಡ ಇರಬಾರ್ದು. ಪಠ್ಯಕ್ರಮದ ಒಂದು ಮೀರಿ ನಿಲ್ಲುವಂಥ ಶ್ರೀಮಂತ ಮತ್ತು ಬಡವ ಅಂತಕ್ಕಂಥ ಭಾವನೆ ಇರಬಾರ್ದು. ಪರೀಕ್ಷೆಗಳನ್ನು ಹೆಚ್ಚಿನ ಮಟ್ಟದಲ್ಲಿ ನಿಜವಾದ ಒಂದು ಕಲಿಕೆ ಪ್ರಕ್ರಿಯೆಗಳಿಗೆ ಪರೀಕ್ಷೆಯನ್ನು ತೆಗೆದುಕೊಳ್ಳಬೇಕು. ಪ್ರಜಾಸತ್ತಾತ್ಮಕ ರಾಜ್ಯ ವ್ಯವಸ್ಥೆಯಲ್ಲಿ ಶ್ರದ್ಧೆ ಇರಬೇಕು ಮತ್ತು ಪ್ರೀತಿಯುಳ್ಳ ಒಂದು ಕಾಳಜಿ ಕೂಡ ಪಠ್ಯಕ್ರಮದಲ್ಲಿರಬೇಕು ವಿದ್ಯಾರ್ಥಿಗಳ ಒಂದು ಮನ್ನಣೆ. ಎನ್ ಸಿ ಇ ಮಂಡಿಸಿದ ಕರ್ನಾಟಕ ಭಾಷಾ ನೀತಿ. ಎನ್ ಸಿ ಇ ಯಾವ ರೀತಿಯಲ್ಲಿ ಮಂಡಿಸಿದೆ? ಕರ್ನಾಟಕವು ತ್ರಿಭಾಷಾ ಸೂತ್ರವನ್ನು ಅನುಸರಿಸುತ್ತದೆ. ಸೂತ್ರದಲ್ಲಿ ಕನ್ನಡವನ್ನು ಕಲಿಯುವುದು ಕಡ್ಡಾಯವಾಗಿದೆ. ಇಲ್ಲಿ ಕನ್ನಡ ಭಾಷೆ ಕೂಡ ಕರ್ನಾಟಕದಲ್ಲಿ ಕಡ್ಡಾಯವಾಗಿರ್ತಕ್ಕಂಥ ವಿಷಯ. ಮಕ್ಕಳು ಕನ್ನಡವನ್ನು ಈ ಸೂತ್ರದಡಿ ಪ್ರಥಮ ಅಥವಾ ದ್ವಿತೀಯ ಅಥವಾ ತೃತೀಯ ಭಾಷೆಯಾಗಿ ಕಡ್ಡಾಯವಾಗಿ ಕಲಿಯಬೇಕು. ಉರ್ದು ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಆಂಗ್ಲ ಆಗಿರ್ಬೋದು. ಈ ಒಂದು ಶಾಲೆಗಳಲ್ಲಿ, 3 ಶಾಲೆಗಳಲ್ಲಿ ಮರಾಠಿ ಆಗಿರ್ಬೋದು, ತೆಲುಗು, ಹಿಂದಿ, ಇಂಗ್ಲೀಷ್ ಈ ಒಂದು ಭಾಷೆ ಆಗಿರ್ಬೋದು. ಈ ಒಂದು ಭಾಷೆಯಲ್ಲಿ ಕನ್ನಡ ಪ್ರತಿ ಶಾಲೆಯಲ್ಲಿ ಕಡ್ಡಾಯವಾಗಿ ಕಲಿಯಲೇಬೇಕು. 1ರಿಂದ 4 ತರಗತಿವರೆಗೂ ಮಕ್ಕಳು ಮಾತೃಭಾಷೆಯಲ್ಲಿ ಕನ್ನಡ, ಉರ್ದು, ಮರಾಠಿ, ತೆಲುಗು, ತಮಿಳು, ಹಿಂದಿ ಮತ್ತು ಇಂಗ್ಲೀಷ್ ಕಲಿಯುತ್ತಾರೆ. ಮಾತೃಭಾಷೆ ಕನ್ನಡ ಅಲ್ಲದೆ ಮಕ್ಕಳು ಕನ್ನಡವನ್ನು ಐಚ್ಛಿಕವಾಗಿ ಪರೀಕ್ಷೆಗಳಿಲ್ಲದೆ ವಿಷಯವಾಗಿ 3-4 ತರಗತಿಗಳಲ್ಲಿ ಕಲಿಯಬೇಕಾಗುತ್ತದೆ. ಈ ಮಕ್ಕಳು ಕನ್ನಡವನ್ನು ದ್ವಿತೀಯ ಭಾಷೆಯಾಗಿ 5ನೇ ತರಗತಿಯಲ್ಲಿ ಕಲಿಯಲೇಬೇಕು. ಕನ್ನಡ ಶಾಲೆಯಲ್ಲಿ ಪ್ರಥಮ ಭಾಷೆಯಾಗಿ ನಾವು ವಿಷಯವನ್ನು ತೆಗೆದು, ಆದರೆ ಉರ್ದು ಭಾಷೆ ಮತ್ತು ಯಾವ ಭಾಷೆ ಉರ್ದು ಮತ್ತು ಆಂಗ್ಲ ಭಾಷೆಯಲ್ಲಿ 3 ಮತ್ತು 4ನೇ ತರಗತಿ ಹಂತದಲ್ಲಿ 5ನೇ ತರಗತಿಯಲ್ಲಿ ಕಲಿಯಲೇಬೇಕು ಕನ್ನಡ ಭಾಷೆ. 5ನೇ ಒಂದು ತರಗತಿಯಿಂದ ಕನ್ನಡವನ್ನು ಅಥವಾ ಇಂಗ್ಲೀಷನ್ನು ದ್ವಿತೀಯ ಭಾಷೆಯಾಗಿ ಕಲಿಸಲಾಗುವುದು. 5ನೇ ತರಗತಿಯಿಂದ ಇಂಗ್ಲೀಷ್ ಭಾಷೆಯನ್ನು ದ್ವಿತೀಯ ಭಾಷೆ ಎಂದು ಕಲಿಯಲೇಬೇಕು. ತೃತೀಯ ಭಾಷೆಯ ಶಿಕ್ಷಣ 6ನೇ ತರಗತಿಯಿಂದ ಆರಂಭವಾಗುತ್ತದೆ. ಒಂದು ಹಿಂದಿ ಭಾಷೆಯನ್ನು 6ನೇ ತರಗತಿಯಿಂದ ಪ್ರಾರಂಭವಾಗಿ ಕನ್ನಡ, ಸಂಸ್ಕೃತ, ಇಂಗ್ಲೀಷನ್ನು ತೃತೀಯ ಭಾಷೆಯಾಗಿ ಕಲಿಯಬಹುದು. ಕನ್ನಡ ಭಾಷೆಯನ್ನು ಸಂಸ್ಕೃತ, ಇಂಗ್ಲೀಷ ತೃತೀಯ ಭಾಷೆಯಾಗಿ ನಾವು ಕಲಿಯಬೇಕು. ಪ್ರಥಮವಾಗಿ ಕಲಿಸಲಾಗುವ ಎಲ್ಲ ಭಾಷೆಗಳಿಗೂ ಸಮಾನ ಪ್ರಾಧಾನ್ಯತೆ ಕೊಡಬೇಕಾಗುತ್ತದೆ. ಪ್ರಥಮ ಭಾಷೆ ಅಂತಕ್ಕಂಥದ್ದು ತುಂಬ ಪ್ರಧಾನವಾದ ಭಾಷೆ. ಪ್ರಥಮ ಭಾಷೆಯಾಗಿ ಬೋಧಿಸುವ ಎಲ್ಲ ಭಾಷೆಗಳಿಗೆ ಸಮಾನವಾದ ಅಂತಸ್ತನ್ನು ನೀಡಬೇಕು.
ಕೇವಲ ಪ್ರಥಮ ಭಾಷೆಯನ್ನು ಅಷ್ಟೇ ಪ್ರಥಮವಾಗಿ ಅಂದ್ಕೊಳ್ಬಾರ್ದು, ದ್ವಿತೀಯ ಭಾಷೆ ತೃತೀಯ ಭಾಷೆಯನ್ನು ಅಷ್ಟೇ ಮಹತ್ವವನ್ನು ಕೊಡ್ತಕ್ಕಂಥದ್ದು. ದ್ವಿತೀಯ ಮತ್ತು ತೃತೀಯ ಭಾಷೆಗಳಿಗೆ ಗುಣಮಟ್ಟವನ್ನು ಹೀಗೆ ನಿರ್ಧರಿಸಲಾಗಿದೆ. ಉದಾಹರಣೆ, 10ನೇ ತರಗತಿಯ ದ್ವಿತೀಯ ಭಾಷೆಯ ಗುಣಮಟ್ಟ 8ನೇ ತರಗತಿಯ ಪ್ರಥಮ ಭಾಷೆಯ ಗುಣಮಟ್ಟವಿದ್ದಷ್ಟು, 10ನೇ ತರಗತಿಯ ತೃತೀಯ ಭಾಷೆಯ ಗುಣಮಟ್ಟ 6ನೇ ತರಗತಿಯ ಪ್ರಥಮ ಭಾಷೆಗೆ ಇದ್ದಷ್ಟು, ಈ ರೀತಿಯಲ್ಲಿರಬೇಕು. ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ತರಗತಿಗಳಲ್ಲಿ ಮಕ್ಕಳು ಆಯ್ಕೆ ಮಾಡಿಕೊಳ್ಳಬಹುದಾದ ವಿವಿಧ ಭಾಷೆಗಳ ಜೋಡಣೆಯನ್ನು ಕೆಳಗಿನ ಪಟ್ಟಿಯನ್ನು ಕೊಡಲಾಗಿದೆ. ಪ್ರಥಮ ಭಾಷೆ ಕನ್ನಡ ಆಗಿದ್ದರೆ ದ್ವಿತೀಯ ಭಾಷೆ ಇಂಗ್ಲೀಷು, ತೃತೀಯ ಭಾಷೆ ಹಿಂದಿ ಅಥವಾ ಸಂಸ್ಕೃತ ಆಗಿರಬೇಕು. ವಿದ್ಯಾರ್ಥಿಯ ಉರ್ದು ಪ್ರಥಮ ಭಾಷೆ ಆದರೆ ಮರಾಠಿ ಆಗಿರ್ಬೋದು, ತೆಲುಗು ಆಗಿರ್ಬೋದು, ಈ ಒಂದು ಪ್ರಥಮ ಮೂರು ಭಾಷೆಗಳು ಪ್ರಥಮವಾಗಿರಬೇಕು ಅಂದರೆ ಇವರಿಗೆ ದ್ವಿತೀಯ ಭಾಷೆ ಕನ್ನಡ ಅಥವಾ ಇಂಗ್ಲೀಷ್ ಆಗಿರಬೇಕು, ತೃತೀಯ ಭಾಷೆ ಇಂಗ್ಲೀಷ್ ಅಥವಾ ಕನ್ನಡ ಆಗಿರಬೇಕು. ಯಾಕಂದರೆ ಉರ್ದು ಶಾಲೆಗಳಲ್ಲಿ ಹಿಂದಿ ಭಾಷೆ ಇರುವುದಿಲ್ಲ. ಸೊ ತಮಿಳು, ಹಿಂದಿ, ಸಂಸ್ಕೃತ ಪ್ರಥಮ ಭಾಷೆ ಆಗಿರಿದ್ರೆ ಕನ್ನಡ, ಇಂಗ್ಲೀಷ್ ದ್ವಿತೀಯ ಅಥವಾ ಇಂಗ್ಲೀಷ್ ಕನ್ನಡ ತೃತೀಯ ಭಾಷೆ ಇರೋ. ಅದೇ ಇಂಗ್ಲೀಷ್ ಮೀಡಿಯಮಲ್ಲಿ ಇಂಗ್ಲೀಷ್ ಪ್ರಥಮ ಭಾಷೆ ಆಗಿದ್ದರೆ ಕನ್ನಡ ದ್ವಿತೀಯ ಭಾಷೆ, ಹಿಂದಿ ತೃತೀಯ ಅಥವಾ ಸಂಸ್ಕೃತ ತೃತೀಯ ಭಾಷೆ ಆಗಿರುತ್ತದೆ. ದ್ವಿತೀಯ ಭಾಷೆಯ ಔಪಚಾರಿಕ ಕಲಿಕೆ 5ನೇ ತರಗತಿಯಿಂದಲೇ ಆರಂಭವಾಗುತ್ತದೆ. ಆದರೆ 2007-8ರಿಂದ 1ನೇ ತರಗತಿಯಿಂದಲೇ ಪರಿಚಯಾತ್ಮಕ ಭಾಷೆಯಾಗಿ ಅಳವಡಿಸಿಕೊಂಡಿದೆ ಎಂದು ಹೇಳಬಹುದು. ಸೊ ಈ ರೀತಿಯಲ್ಲಿ ಹಿರಿಯ ಒಂದು ಪ್ರಾಥಮಿಕ ಶಾಲೆ ಅಂದರೆ ಪ್ರಾಥಮಿಕ ಶಿಕ್ಷಣದಲ್ಲಿ ಹಂತದಲ್ಲಿ ತರಗತಿಯಲ್ಲಿ ಮಕ್ಕಳು ಆಯ್ಕೆ ಮಾಡಿಕೊಂಡಿರ್ತಕ್ಕಂತಹ ಶಿಕ್ಷಣವನ್ನು ಕೂಡ ಇಲ್ಲಿ ನೋಡಬಹುದು. ಯಾವ ರೀತಿಯಲ್ಲಿ ಇಲ್ಲಿ ಪ್ರಥಮ ಭಾಷೆ ಕನ್ನಡ ವಿದ್ಯಾರ್ಥಿಗಳಾಗಿದ್ದರೆ, ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ ಪ್ರಥಮ ಭಾಷೆ ಕನ್ನಡ ಆಗಿದ್ದರೆ ದ್ವಿತೀಯ ಭಾಷೆ ಆಂಗ್ಲ ಭಾಷೆ ಆಗಿರ್ತದೆ. ತೃತೀಯ ಭಾಷೆ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ ಹಿಂದಿ ಅಥವಾ ಸಂಸ್ಕೃತವನ್ನು ಆಯ್ಕೆ ಮಾಡಿಕೊಳ್ಳಬಹುದಾಗಿದೆ. ಉರ್ದು, ಮರಾಠಿ, ತೆಲುಗು, ಕನ್ನಡ, ಇಂಗ್ಲೀಷ್. ಉರ್ದು ಭಾಷಿಕರಿಗೆ ಮತ್ತು ಕನ್ನಡ ಮರಾಠಿ ಮಾಧ್ಯಮದವರಿಗೆ, ತೆಲುಗು ಮಾಧ್ಯಮದವರಿಗೆ ಇಲ್ಲಿ ದ್ವಿತೀಯ ಭಾಷೆ ಏನಪ್ಪ ಅಂದರೆ ಕನ್ನಡ, ಇಂಗ್ಲೀಷ್, ತೃತೀಯ ಭಾಷೆ ಇಂಗ್ಲೀಷ್ ಕನ್ನಡ ಆಗಿರುತ್ತದೆ. ಸೊ ತಮಿಳು, ಹಿಂದಿ, ಸಂಸ್ಕೃತ ಭಾಷಿಕರಿಗೂ ಕೂಡ ಕನ್ನಡ ಭಾಷೆ ದ್ವಿತೀಯ ಭಾಷೆ, ಇಂಗ್ಲೀಷ್ ಭಾಷೆ ದ್ವಿತೀಯ ಭಾಷೆ ಮತ್ತು ತೃತೀಯ ಭಾಷೆ ಇಂಗ್ಲೀಷ್ ಮತ್ತು ಕನ್ನಡವಾಗಿರುತ್ತದೆ. ದ್ವಿತೀಯ ಭಾಷೆಯ ಒಂದು ಔಪಚಾರಿಕ ಒಂದು ಕಲಿಕೆ 5ನೇ ತರಗತಿಯಿಂದ ಆರಂಭವಾಗುತ್ತದೆ. ದ್ವಿತೀಯ ಭಾಷೆ ಅಂತಕ್ಕಂಥದ್ದು 5ನೇ ತರಗತಿ ಹಿಂದಿ ಆಗಿರ್ಬೋದು ಅಥವಾ ಇಂಗ್ಲೀಷ್ ಆಗಿರ್ಬೋದು. ಆದರೆ 2007-8ರಿಂದ 1ನೇ ತರಗತಿಯಿಂದಲೇ ಪರಿಚಯಾತ್ಮಕ ಭಾಷೆಯಾಗಿ ಅಳವಡಿಸಿಕೊಂಡಿದೆ. ತೃತೀಯ ಭಾಷೆ 6ನೇ ತರಗತಿಯಿಂದ ಆರಂಭವಾಗುತ್ತದೆ. ತೃತೀಯ ಭಾಷೆ ಅಂತಕ್ಕಂಥದ್ದು 6ನೇ ತರಗತಿಯಿಂದ ಆರಂಭವಾಗಿ ಸಂಸ್ಕೃತವನ್ನು 8ನೇ ತರಗತಿಯಿಂದ ಪ್ರಥಮ ಭಾಷೆಯಾಗಿ ಆಯ್ದುಕೊಳ್ಳಬಹುದು. ಸಂಸ್ಕೃತವನ್ನು ಏನು ಮಾಡ್ತಾರೆ, 8ನೇ ತರಗತಿಯಿಂದಲೇ ಪ್ರಾರಂಭಗೊಳ್ಳುತ್ತದೆ. ಅರಬಿಕ್, ಪರ್ಷಿಯನ್ ಭಾಷೆಗಳನ್ನು ತೃತೀಯ ಭಾಷೆಯಾಗಿ ಆಯ್ದುಕೊಳ್ಳಬಹುದು. ಅರಬಿಕ್ ಭಾಷೆ ಆಗಿರ್ಬೋದು ಅಥವಾ ಪರ್ಷಿಯನ್ ಭಾಷೆಗಳನ್ನು 5ನೇ ತರಗತಿ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಪಠ್ಯಕ್ರಮ ಅಭಿವೃದ್ಧಿಗೆ ಎನ್ ಸಿ ಎಫ್ 2005ರ ಒಂದು ಐದು ಮಾರ್ಗದರ್ಶಿಯ ತತ್ವಗಳಲ್ಲಿ ಕಲಿಕೆ ಹೊರೆಯಾಗಿರುವುದು ನಾವು ಶಿಕ್ಷಣದ ಗುರಿಯನ್ನು ಈಡೇರಿಸಿಕೊಳ್ಳುವಲ್ಲಿ ಹಾಗೂ ಗುಣಾತ್ಮಕತೆಯನ್ನು ಖಚಿತಪಡಿಸುವಲ್ಲಿ ತಪ್ಪಿದ್ದೇವೆ ಎಂಬುದಕ್ಕೆ ಸಾಕ್ಷಿ. ಇದನ್ನು ಸರಿಪಡಿಸಲು ರಾ.ಪ. ಚೌ 2005ರ ಐದು ಮಾರ್ಗದರ್ಶಿ ತತ್ವಗಳನ್ನು ಮುಂದಿಡುತ್ತಾ ಈ ಮಾರ್ಗದರ್ಶನ ತತ್ವಗಳು ಅತ್ಯಂತ ಆಳವಾದ ಅರ್ಥವನ್ನು ಹೊಂದಿದೆ. ಸೊ ಆಳವಾಗಿರ್ತಕ್ಕಂಥ ಅರ್ಥವನ್ನು ಇಲ್ಲಿ ಕೂಡ ನಾವು ನೋಡಿದ್ದೇವೆ. ಜ್ಞಾನವನ್ನು ಕೇವಲ ಶಾಲೆಯ ಹೊರಗಿನ ನೋಟಕ್ಕೆ ಇರಬಾರ್ದು, ಶಾಲೆಯಲ್ಲಿ ಬೋಧನೆ ಒಳಗಿನ ನೋಟಕ್ಕೆ ಇರಬೇಕು. ಕಲಿಕೆಯ ಒಂದು ಪ್ರಕ್ರಿಯೆ ಕೂಡ ನಾವು ಏನು ಮಾಡ್ತೀವಿ, ಬಾಯಿಪಾಠವನ್ನು ಮಾಡಬಾರ್ದು. ಇದು ಕೇವಲ ವಿದ್ಯಾರ್ಥಿಯ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಪಠ್ಯಕ್ರಮದ ಒಂದು ಪಠ್ಯಪುಸ್ತಕ ಮೀರಿ ಶ್ರೀಮಂತ ಇರಬಾರ್ದು. ಅದಕ್ಕೆ ಪರೀಕ್ಷೆಗಳನ್ನು ಹೆಚ್ಚಿನ ರೀತಿಯಲ್ಲಿ ನವ್ಯ ರೀತಿಯಲ್ಲಿರಬೇಕು ಪರೀಕ್ಷೆ ತರಗತಿಯ ಒಂದು ಕಲಿಕೆಯ ಒಂದು ಪ್ರಕ್ರಿಯೆಯಲ್ಲಿ. ಸೊ ಪ್ರಜಾಸತ್ತಾತ್ಮಕ ರಾಜ್ಯ ವ್ಯವಸ್ಥೆಯಲ್ಲಿ ಪರಸ್ಪರ ಶ್ರದ್ಧೆ ಇರಬೇಕು ಹಾಗೂ ಪ್ರೀತಿ ಗುಳ್ಳ ಕಾಳಜಿ ಕೂಡ ಬೆಳೆಸ್ತಕ್ಕಂಥದ್ದು. ಎನ್ ಸಿ ಮಂಡಿಸಿದ ಕರ್ನಾಟಕದ ಭಾಷಾ ನೀತಿ ಕೂಡ ನಾವು ನೋಡಿದ್ದೇವೆ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ. ಸೊ I hope ಮುಂದಿನ ವಿಡಿಯೋದಲ್ಲಿ ಶಾಲೆಯ ಮಾತೃಭಾಷೆ ಬೋಧನೆ ಏಕೆ ವಿದ್ಯಾರ್ಥಿಗಳಿಗೆ ಎಂಬುದರ ಬಗ್ಗೆ ವಿಡಿಯೋವನ್ನು ಮಾಡುತ್ತೇನೆ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಕಮೆಂಟ್ ಮಾಡೋದನ್ನು, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.